ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಎಲ್ಲ ಪ್ರೇಕ್ಷಕರಿಗೂ ನನ್ನ ಶ್ರದ್ಧೆಯ ನಮಸ್ಕಾರಗಳು. ಅದೃಷ್ಟ ಎನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗುತ್ತೆ. ಹಿರಿಯರ ಒಂದು ದೊಡ್ಡ ನಾಣ್ಣುಡಿ ಇದೆ. ಅದೇನೆಂದರೆ, ಕುಂಬಳಕಾಯಿಯಷ್ಟು ಟ್ಯಾಲೆಂಟು ಅಥವಾ ಬುದ್ಧಿವಂತಿಕೆ ಇರುವುದಕ್ಕಿಂತ ಒಂದು ಸಾಸಿವೆ ಕಾಳಿನಷ್ಟಾದರೂ ಅದೃಷ್ಟ ಇರೋ ಅನ್ನುವಂಥದ್ದು ಇರಬೇಕು. ಅದೃಷ್ಟ ಇಲ್ಲ ಅಂತಂದರೆ ಆ ಮನುಷ್ಯನಿಗೆ ಜೀವನ ಪೂರ್ತಿ ಖುಷಿಯಾಗಿ ಸಂತೋಷವಾಗಿ ಜೀವನದಲ್ಲಿ ಪ್ರತಿಯೊಂದನ್ನು ಅನುಭವಿಸೋದಕ್ಕೆ ಸಾಧ್ಯವಾಗುವುದಿಲ್ಲ ಅಲ್ವಾ? ಎಷ್ಟೇ ಬುದ್ಧಿವಂತಿಕೆ ಇದ್ರೂ, ಎಷ್ಟೇ ಟ್ಯಾಲೆಂಟ್ ಇದ್ರೂ ಅದೃಷ್ಟ ಅನ್ನುವಂಥದ್ದು ಇಲ್ಲವಂದರೆ ಜೀವನ ಪೂರ್ತಿ ದುಃಖ, ನೋವು, ಸಂಕಟ. ಹಾಗಾದರೆ ಜೀವನ ಪೂರ್ತಿ ನೋವನ್ನೇ ಅನುಭವಿಸ್ಬೇಕಾ? ಹಾಗೇನೂ ಇಲ್ಲ. ಕೆಲವೊಂದು ಬದಲಾವಣೆಗಳು, ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ನಮ್ಮ ಜೀವನವನ್ನು ಸಹ ಅದ್ಭುತವಾಗಿ ಇಟ್ಕೊಬೋದು. ನಂತರ ಹಿರಿಯರ ಇನ್ನೊಂದು ನಾಣ್ಣುಡಿ ಇದೆ, ದಶೆ ಚೆನ್ನಾಗಿರಬೇಕು, ಇಲ್ಲ ದಿಶೆ ಚೆನ್ನಾಗಿರಬೇಕು ಎಂದು. ದಶೆ ಅಂದರೆ ಜಾತಕದಲ್ಲಿ ಬರುವಂಥ ದಶಾಭುಕ್ತಿಗಳು, ಇಂತಿಂಥ ಸಮಯ ಅಂತ ಇರುತ್ತೆ. ಆ ದಶಾಭುಕ್ತಿಗಳಲ್ಲಿ ಕೆಲವೊಮ್ಮೆ ಕೆಲವರಿಗೆ ಒಳ್ಳೆಯದಾಗುತ್ತೆ, ಮನೆ ಕಟ್ಟಿಸ್ತಾರೆ, ಮದುವೆ ಆಗುತ್ತೆ, ಎಲ್ಲವೂ ಅದೃಷ್ಟವನ್ನು ತಂದುಕೊಡೋ ಅಂಥದ್ದು ಆ ದಶಾಭುಕ್ತಿಗಳು. ಇನ್ನೊಂದು ದಿಶೆ. ದಿಶೆ ಅಂತಂದರೆ ಯಾವ ಬಾಗಿಲಿನ ಮನೆಯಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ, ನಾವು ವಾಸ ಮಾಡ್ತಾ ಇರುವಂಥ ಮನೆ ಬಾಗಿಲು ಯಾವ ದಿಕ್ಕಿಗಿದೆ ಅನ್ನುವಂಥದ್ದು ದಿಶೆ ಅಂತ ಕರೀತಾರೆ. ಈ ದಿಶೆ ಅನ್ನುವಂಥದ್ದು ಯಾವ ದಿಕ್ಕಿಗಿದೆ, ಅದು ನನ್ನ ನಕ್ಷತ್ರಕ್ಕೆ ನನ್ನ ಹೆಸರಿನ ಮೊದಲ ಅಕ್ಷರದಿಂದ ಕರೆಯಲ್ಪಡುವಂತಹ ಆ ಅಕ್ಷರಕ್ಕೆ ಸಂಬಂಧಪಟ್ಟಂಗೆ ಇದೆಯಾ, ಆ ನಕ್ಷತ್ರಕ್ಕೆ ನಮ್ಮ ಹೆಸರಿಗೆ ಯಾವ ದಿಕ್ಕು ಆಗಿ ಬರುತ್ತೆ, ಆ ದಿಕ್ಕಿನ ಮನೆಯಲ್ಲಿ ವಾಸ ಮಾಡುವಾಗ ನಮಗೆ ಸಕಲ ಸಮೃದ್ಧಿ, ಅದೃಷ್ಟ, ಧನಧಾನ್ಯ ಸಮೃದ್ಧಿ ಉಂಟಾಗುತ್ತೆ. ಇಂತಹ ಒಂದು ದಿಕ್ಕು ನಮ್ಮ ನಕ್ಷತ್ರಕ್ಕೆ, ನಮ್ಮ ಹೆಸರಿಗೆ ಯಾವ ದಿಕ್ಕು ಆಗಿ ಬರುತ್ತೆ ಅನ್ನುವುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳುವುದಕ್ಕೆ ಪ್ರಯತ್ನ ಪಡೋಣ. ಇನ್ನೊಂದು ವಿಷಯ ಏನೆಂದರೆ, ನಾವು ಯಾವ ಮನೆಯಲ್ಲಿ ಹುಟ್ಟಿರ್ತೀವೋ ಆ ಮನೆಗೆ ಯಾವ ಬಾಗಿಲಿದ್ರೂ ಪರವಾಗಿಲ್ಲ, ಅದನ್ನು ಬದಲಾಯಿಸಬೇಕಾದ ಅವಶ್ಯಕತೆ ಇಲ್ಲ. ಆ ಮನೆಗೆ ನಮ್ಮ ಗುರು ಹಿರಿಯರ ಆಶೀರ್ವಾದ ಆ ಮನೆಗೆ ಇರುತ್ತೆ. ಕರ್ಮಾನುಸಾರ ನಾವು ಅಲ್ಲಿ ಹುಟ್ಟಿರ್ತೀವಿ. ಎರಡನೇ ವಿಷಯ, ನಾವು ಬೇರೆ ಊರಲ್ಲಿ ಅಥವಾ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಾಗ ನಮ್ಮ ಹೆಸರಿಗೆ ತಕ್ಕಂತೆ, ನಮ್ಮ ನಕ್ಷತ್ರಕ್ಕೆ ತಕ್ಕಂತೆ ಯಾವ ಬಾಗಿಲು ಆಗಿ ಬರುತ್ತೋ, ಯಾವ ದಿಕ್ಕು ಆಗಿ ಬರುತ್ತೋ ಆ ಮನೆಯಲ್ಲಿ ವಾಸ ಮಾಡಬೇಕು ಅಂತ ಮನೆಯನ್ನು ಹುಡುಕಿ ಅಲ್ಲಿ ವಾಸ ಮಾಡಬೇಕು. ನೀವು ಮನೆ ಕಟ್ಟಬೇಕಾದ್ರೆ ನಿಮ್ಮ ಹೆಸರಿಗೆ, ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ನಿಮಗೆ ಯಾವ ದಿಕ್ಕು ಅದೃಷ್ಟ ಅಭಿವೃದ್ಧಿ ತರುತ್ತೋ ಆ ದಿಕ್ಕಿನಲ್ಲಿ ಆ ಬಾಗಿಲನ್ನು ಇಟ್ಟು ಆ ಮನೆಯಲ್ಲಿ ವಾಸ ಮಾಡುವಾಗ ನಿಮಗೆ ಧನ ಸಮೃದ್ಧಿ ಉಂಟಾಗುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ಯಾವ್ಯಾವ ನಕ್ಷತ್ರದವರಿಗೆ ಅಥವಾ ಹೆಸರಿನ ಮೊದಲಕ್ಷರದಿಂದ ಕರೆಯಲ್ಪಡುವಂತಹ ಹೆಸರಿನವರಿಗೆ ಯಾವ ಬಾಗಿಲು ಅದೃಷ್ಟವನ್ನು ತಂದುಕೊಡುತ್ತೆ ಅನ್ನೋದನ್ನು ತಿಳಿಯೋಣ. ಇನ್ನೊಂದು ವಿಷಯ ಏನಂದರೆ, ಹೆಸರು ನಕ್ಷತ್ರಕ್ಕೆ ತಕ್ಕಂತೆ ಇಟ್ಟಿಲ್ಲ, ಆವಾಗ ಚಿಂತಿಸಬೇಡಿ. ನಕ್ಷತ್ರಕ್ಕಾದರೂ ಸರಿ, ಹೆಸರಿನ ಮೊದಲಕ್ಷರಕ್ಕಾದರೂ ಸರಿ, ಎರಡರಲ್ಲಿ ಯಾವುದಾದರೂ ನೋಡಿಕೊಳ್ಬೋದು. ಆ ದಿಕ್ಕಿನಲ್ಲಿ ಮನೆಯಲ್ಲಿ ವಾಸ ಮಾಡಿದರೆ ನಿಮಗೆ ಸಕಲ ಸಮೃದ್ಧಿ ಉಂಟಾಗುತ್ತೆ. ಅದೇನು ಅಂತ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಯಾವ ನಕ್ಷತ್ರದವರಿಗೆ ಯಾವ ಬಾಗಿಲು ಆಗಿ ಬರುತ್ತೆ ಅನ್ನುವಂಥದ್ದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲು ಮೂರು ಮೂರು ನಕ್ಷತ್ರಗಳನ್ನು ನಿಮ್ಮ ಮುಂದೆ ಹೇಳ್ತೀನಿ. ಅಶ್ವಿನಿ ನಕ್ಷತ್ರ, ಮಖ ನಕ್ಷತ್ರ, ಮೂಲ ನಕ್ಷತ್ರ. ಅಶ್ವಿನಿ ನಕ್ಷತ್ರಕ್ಕೆ ಮೊದಲ ಅಕ್ಷರಗಳು ಏನು ಅಂತಂದರೆ, ಹೆಸರಿನಿಂದ ಕರೆಯಲ್ಪಡುವಂಥ ಮೊದಲ ಅಕ್ಷರಗಳು ಚು, ಚೆ, ಚೋ, ಲ. ಮಖ ನಕ್ಷತ್ರಕ್ಕೆ ಮ, ಮಿ, ಮು, ಮೆ. ಮೂಲ ನಕ್ಷತ್ರಕ್ಕೆ ಎ, ಯೋ, ಬ, ಬಿ. ಈ ಮೂರು ನಕ್ಷತ್ರಗಳಿಗೆ ಮತ್ತು ಈ ಹೆಸರಿನಿಂದ ಕರೆಯಲ್ಪಡುವಂತಹ ಮೊದಲ ಅಕ್ಷರದಿಂದ ಕರೆಯಲ್ಪಡುವಂಥ ಹೆಸರಿನವರಿಗೆ ಮೊದಲನೇ ಆಯ್ಕೆ ಪಶ್ಚಿಮ ದಿಕ್ಕು, ಎರಡನೇ ಆಯ್ಕೆ ದಕ್ಷಿಣ ದಿಕ್ಕು, ಮೂರನೇ ಆಯ್ಕೆ ಉತ್ತರ ದಿಕ್ಕು, ನಾಲ್ಕನೇ ಆಯ್ಕೆ ಪೂರ್ವ ದಿಕ್ಕು. ಮೊದಲನೇ ದಿಕ್ಕಿನಲ್ಲಿ ಮೊದಲನೇ ಆಯ್ಕೆಯಲ್ಲಿ ನಿಮಗೆ ತುಂಬ ಅದೃಷ್ಟವನ್ನು ತಂದುಕೊಡುತ್ತೆ. ಅದು ಯಾವಾಗಲೂ ನಿಮಗೆ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಎರಡನೇ ಆಯ್ಕೆ ಪರವಾಗಿಲ್ಲ, ಮೂರನೇ ಆಯ್ಕೆ ಸುಮಾರಾಗಿರುತ್ತೆ, ನಾಲ್ಕನೇ ಆಯ್ಕೆನೂ ಸುಮಾರಾಗಿರುತ್ತೆ. ಯಾವ ದಿಕ್ಕು ಕೆಟ್ಟದ್ದಲ್ಲ, ಆದರೆ ನಿಮಗೆ ಮೊದಲನೇ ಆಯ್ಕೆ ಮಾಡಿಕೊಂಡ್ರೆ ತುಂಬ ಅದೃಷ್ಟವನ್ನು, ತುಂಬ ಸಮೃದ್ಧಿಯನ್ನು ತಂದುಕೊಡುತ್ತೆ. ನಕ್ಷತ್ರಗಳು ಏನಂತಂದರೆ ಭರಣಿ, ಪುಬ್ಬ, ಪೂರ್ವಾಷಾಢ. ಈ ಮೂರು ನಕ್ಷತ್ರಗಳಿಗೆ ಸಂಬಂಧಪಟ್ಟಂತೆ, ಭರಣಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ ಲಿ, ಲು, ಲೆ, ಲೋ. ಪುಬ್ಬ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ ಮೋ, ಟ, ಟಿ, ಟೋ. ಪೂರ್ವಾಷಾಢ ನಕ್ಷತ್ರಕ್ಕೆ ಬು, ದ, ಬ, ಡ.
ಈ ಮೂರು ನಕ್ಷತ್ರಗಳು ನಂತರ ಈ ಹೆಸರಿನಿಂದ ಕರೆಯಲ್ಪಡುವಂಥ ಈ ಅಕ್ಷರಗಳಿಗೂ ಮೊದಲನೇ ಆಯ್ಕೆ ಏನು ಅಂತಂದರೆ ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕು ತುಂಬ ಸಮೃದ್ಧಿಯನ್ನು ತಂದುಕೊಡುತ್ತೆ, ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಎರಡನೇ ಆಯ್ಕೆ ಪೂರ್ವ ದಿಕ್ಕು, ಆ ದಿಕ್ಕೂ ಪರವಾಗಿಲ್ಲ, ಏನೂ ಸಮಸ್ಯೆ ಇಲ್ಲ. ಮೂರನೇ ಆಯ್ಕೆ ಪಶ್ಚಿಮ ದಿಕ್ಕು, ನಾಲ್ಕನೇ ಆಯ್ಕೆ ಉತ್ತರ ದಿಕ್ಕು. ನಂತರ ಕೃತ್ತಿಕಾ ನಕ್ಷತ್ರ, ಉತ್ತರ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ. ಕೃತ್ತಿಕಾ ನಕ್ಷತ್ರಕ್ಕೆ ಮೊದಲ ಅಕ್ಷರಗಳು ಆ, ಇ, ಉ, ಎ. ಉತ್ತರ ನಕ್ಷತ್ರಕ್ಕೆ ಪ, ಟೋ, ಪ, ಪಿ. ಉತ್ತರಾಷಾಢ ನಕ್ಷತ್ರಕ್ಕೆ ಬೆ, ಬೋ, ಜ, ಜೆ. ಈ ಮೂರು ನಕ್ಷತ್ರಗಳಿಗೆ ನಂತರ ಈ ಹೆಸರಿನಿಂದ ಕರೆಯಲ್ಪಡುವಂಥ ಎಲ್ಲ ಅಕ್ಷರಗಳಿಗೂ ಮೊದಲನೇ ಆಯ್ಕೆ ಪೂರ್ವ ನಿಮಗೆ ಅದೃಷ್ಟವನ್ನು, ಸಮೃದ್ಧಿಯನ್ನು, ಸಕಲ ರೀತಿಯಲ್ಲೂ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಎರಡನೇ ಆಯ್ಕೆ ಸುಮಾರಾಗಿರುತ್ತೆ, ಪರವಾಗಿಲ್ಲ. ಮೂರನೇ ಆಯ್ಕೆನೂ ಪರವಾಗಿಲ್ಲ. ನಾಲ್ಕನೇ ಆಯ್ಕೆ ಬಂದು ಪಶ್ಚಿಮ ದಿಕ್ಕು. ನಂತರ ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರಗಳು. ರೋಹಿಣಿ ನಕ್ಷತ್ರಕ್ಕೆ ವ, ಓ, ವ, ವಿ, ಉ. ಹಸ್ತ ನಕ್ಷತ್ರಕ್ಕೆ ಪು, ಶ, ನ, ಟ. ಶ್ರವಣ ನಕ್ಷತ್ರಕ್ಕೆ ಶಿ, ಶು, ಶೆ, ಶೋ. ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರದವರು ಮತ್ತು ಹೆಸರಿನ ಮೊದಲಕ್ಷರದಿಂದ ಕರೆಯಲ್ಪಡುವಂಥ ಈ ರಾಶಿಯವರೆಗೂ ಮೊದಲ ಆಯ್ಕೆ ಯಾವುದು ಅಂತಂದರೆ ಉತ್ತರ. ಉತ್ತರ ದಿಕ್ಕು ನಿಮಗೆ ಶುಭವನ್ನು ಉಂಟು ಮಾಡುತ್ತೆ, ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಯನ್ನು ಉಂಟು ಮಾಡುತ್ತೆ, ಸಮೃದ್ಧಿಯನ್ನು ಉಂಟು ಮಾಡುತ್ತೆ. ಎರಡನೇ ಆಯ್ಕೆ ಪೂರ್ವ ದಿಕ್ಕು, ಅಲ್ಲೂ ಪರವಾಗಿಲ್ಲ. ಮೂರನೇ ಆಯ್ಕೆ ಪಶ್ಚಿಮ ದಿಕ್ಕು, ಮತ್ತು ನಾಲ್ಕನೇ ಆಯ್ಕೆ, ಕೊನೆಯ ಆಯ್ಕೆ ಯಾವುದು ಅಂತಂದರೆ ದಕ್ಷಿಣ ದಿಕ್ಕು. ನಂತರ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರಗಳು. ಈ ಮೂರು ನಕ್ಷತ್ರಗಳಿಗೆ ಸಂಬಂಧಪಟ್ಟಂತೆ ಅಕ್ಷರಗಳು. ಮೃಗಶಿರ ನಕ್ಷತ್ರಕ್ಕೆ ವೇ, ವ, ಕ, ಕಿ. ಚಿತ್ತ ನಕ್ಷತ್ರಕ್ಕೆ ಪೆ, ಪೋ, ರ, ರಿ. ಧನಿಷ್ಠ ನಕ್ಷತ್ರಕ್ಕೆ ಗ, ಗಿ, ಗು, ಗೆ. ಈ ಮೂರು ನಕ್ಷತ್ರಗಳು ಮೊದಲ ಅಕ್ಷರದಿಂದ ಕರೆಯಲ್ಪಡುವಂಥ ಹೆಸರುಗಳಿಗೂ ಆಗಿ ಬರುವಂಥ ಮೊದಲ ಆಯ್ಕೆ ಏನು ಅಂತಂದರೆ ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕಿನಲ್ಲಿ ವಾಸ ಮಾಡಿದ್ರೆ ಸಮೃದ್ಧಿಯನ್ನು, ಸಂತೋಷವನ್ನು, ಅಭಿವೃದ್ಧಿಯನ್ನು ಹೊಂದುತ್ತಾರೆ. ಎರಡನೇ ಆಯ್ಕೆ ಪೂರ್ವ ದಿಕ್ಕು, ಆ ದಿಕ್ಕಿನಲ್ಲೂ ಸಮೃದ್ಧಿಯನ್ನು ಪಡೀತಾರೆ. ಮೂರನೇ ದಿಕ್ಕು ಪಶ್ಚಿಮ ದಿಕ್ಕು. ನಾಲ್ಕನೇ ಆಯ್ಕೆ, ಕೊನೆಯ ಆಯ್ಕೆ ಉತ್ತರ. ನಂತರ ಆರಿದ್ರ ನಕ್ಷತ್ರ, ಸ್ವಾತಿ ನಕ್ಷತ್ರ, ಶತಭಿಷ ನಕ್ಷತ್ರ. ಆರಿದ್ರ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ ಕು, ಗ, ನ, ಚ. ಸ್ವಾತಿ ನಕ್ಷತ್ರಕ್ಕೆ ರು, ರೇ, ರೋ, ತ.
ಶತಭಿಷ ನಕ್ಷತ್ರಕ್ಕೆ ಗೋ, ಸ, ಸಿ, ಸು. ಈ ಮೂರು ನಕ್ಷತ್ರಗಳಿಗೆ ಸಂಬಂಧಪಟ್ಟಂತೆ ನಂತರ ಮೊದಲ ಅಕ್ಷರದಿಂದ ಕರೆಯಲ್ಪಡುವಂತಹ ಈ ಅಕ್ಷರಗಳಿಗೆ ಮೊದಲ ಆಯ್ಕೆ, ಮೊದಲ ಅದೃಷ್ಟವನ್ನು ತರುವಂತಹ, ಸಮೃದ್ಧಿಯನ್ನು ತರುವಂತಹ ಬಾಗಿಲು ಅಂತಂದರೆ ಪಶ್ಚಿಮ. ಎರಡನೇ ಆಯ್ಕೆ ದಕ್ಷಿಣ ದಿಕ್ಕು, ಮೂರನೇ ಆಯ್ಕೆ ಉತ್ತರ ದಿಕ್ಕು, ನಂತರ ಕೊನೆಯ ಆಯ್ಕೆ ನಾಲ್ಕನೇ ಆಯ್ಕೆ ಪೂರ್ವ ದಿಕ್ಕು. ನಂತರ ಪುನರ್ವಸು, ವಿಶಾಖ, ಪೂರ್ವಭದ್ರ ನಕ್ಷತ್ರ. ಪುನರ್ವಸು ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ ಕೆ, ಕೋ, ಆ, ಹಿ. ವಿಶಾಖ ನಕ್ಷತ್ರಕ್ಕೆ ತಿ, ತು, ದೆ, ತೋ. ಪೂರ್ವಭದ್ರ ನಕ್ಷತ್ರಕ್ಕೆ ಸೆ, ಸೋ, the, the. ಈ ಒಂದು ಮೂರು ನಕ್ಷತ್ರಗಳಿಗೆ ಸಂಬಂಧಪಟ್ಟಂತೆ ನಂತರ ಈ ಹೆಸರಿನಿಂದ ಕರೆಯಲ್ಪಡುವಂಥ, ಮೊದಲ ಅಕ್ಷರದಿಂದ ಕರೆಯಲ್ಪಡುವಂಥ ಹೆಸರುಗಳಿಗೆ ಸಂಬಂಧಪಟ್ಟಂತೆ ಮೊದಲ ಆಯ್ಕೆ ಬಂದು ಪೂರ್ವ ದಿಕ್ಕು. ಪೂರ್ವ ದಿಕ್ಕಿನಲ್ಲಿ ಎಲ್ಲ ರೀತಿಯಲ್ಲೂ ಸಕಲ ಅಭಿವೃದ್ಧಿಯನ್ನು, ಸಮೃದ್ಧಿಯನ್ನು ತಂದುಕೊಡುತ್ತೆ ಪೂರ್ವ ದಿಕ್ಕಿನ ಬಾಗಿಲಲ್ಲಿ ನೀವು ವಾಸ ಮಾಡಿದ್ರೆ. ಎರಡನೇ ಆಯ್ಕೆ ಬಂದು ಉತ್ತರ ದಿಕ್ಕು, ಮೂರನೇ ಆಯ್ಕೆ ಬಂದು ದಕ್ಷಿಣ ದಿಕ್ಕು, ಇನ್ನು ಕೊನೆಯ ಆಯ್ಕೆ ಬಂದು ಪಶ್ಚಿಮ ದಿಕ್ಕು. ನಂತರ ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ. ಪುಷ್ಯ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ ಹು, ಹೇ, ಹೋ, ಡ. ಅನುರಾಧ ನಕ್ಷತ್ರಕ್ಕೆ ನ, ನಿ, ನು, ನೆ. ಉತ್ತರಾಭಾದ್ರ ನಕ್ಷತ್ರಕ್ಕೆ ದು, ಕ, ಝ, ತ. ಈ ಮೂರು ನಕ್ಷತ್ರಕ್ಕೆ ಪುಷ್ಯ, ಅನುರಾಧ, ಉತ್ತರಾಭಾದ್ರ ಮತ್ತು ಹೆಸರಿನ ಮೊದಲಕ್ಷರದಿಂದ ಕರೆಯಲ್ಪಡುವಂಥ ಈ ಹೆಸರುಗಳಿಗೆ ಸಂಬಂಧಪಟ್ಟಂತೆ ಮೊದಲ ಆಯ್ಕೆ ಬಂದು ಅದೃಷ್ಟವನ್ನು ತರುವಂಥ ಬಾಗಿಲು ಯಾವುದು ಅಂತಂದರೆ ಪಶ್ಚಿಮ ಬಾಗಿಲು. ಎರಡನೇ ಆಯ್ಕೆ ಬಂದು ದಕ್ಷಿಣ ಬಾಗಿಲು, ಮೂರನೇ ಆಯ್ಕೆ ಬಂದು ಉತ್ತರ, ಇನ್ನು ಕೊನೆಯ ಆಯ್ಕೆ ಬಂದು ಪೂರ್ವ. ನಂತರ ಕೊನೆಯದಾಗಿ ಮೂರು ನಕ್ಷತ್ರಗಳು ಆಶ್ಲೇಷ, ಜ್ಯೇಷ್ಠ, ರೇವತಿ. ಆಶ್ಲೇಷ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ ಡಿ, do, day, ಡೋ. ಜ್ಯೇಷ್ಠ ನಕ್ಷತ್ರಕ್ಕೆ ನೋ, ಯಾ, ಇ, you. Revathi ನಕ್ಷತ್ರಕ್ಕೆ ದೆ, ದೋ, ಚ, ಚಿ. ಈ ಮೂರು ನಕ್ಷತ್ರಗಳಿಗೆ ಸಂಬಂಧಪಟ್ಟಂತೆ, ಈ ಹೆಸರುಗಳಿಗೆ ಸಂಬಂಧಪಟ್ಟಂತೆ ಮೊದಲ ಆಯ್ಕೆ ಬಂದು ಪಶ್ಚಿಮ ದಿಕ್ಕು, ಎರಡನೇ ಆಯ್ಕೆ ಬಂದು ದಕ್ಷಿಣ ದಿಕ್ಕು, ಮೂರನೇ ಆಯ್ಕೆ ಬಂದು ಉತ್ತರ ದಿಕ್ಕು, ಇನ್ನು ಕೊನೆಯ ಆಯ್ಕೆ ಬಂದು ಪೂರ್ವ ದಿಕ್ಕು. ಬೈ ಲಕ್ ಕೆಲವರಿಗೆ ಅಂಥದ್ದೇ ದಿಕ್ಕಿನಲ್ಲಿ ವಾಸ ಮಾಡ್ತಾ ಇರ್ತಾರೆ. ಯಾವ ನಕ್ಷತ್ರ ಬರುತ್ತೋ, ಯಾವ ಹೆಸರಿನಿಂದ ಕರೆಯಲ್ಪಡುತ್ತಾರೋ ಆ ಹೆಸರಿನವರು ಇಂಥದ್ದೇ ದಿಕ್ಕಿನಲ್ಲಿ ಕೆಲವರು ವಾಸ ಮಾಡ್ತಾ ಇರ್ತಾರೆ. ಮೊದಲ ಆಯ್ಕೆ ಯಾವುದಿರುತ್ತೋ ಅದೇ ದಿಕ್ಕಿನಲ್ಲಿ ವಾಸ ಮಾಡ್ತಾ ಇರ್ತಾರೆ. ಎರಡನೇ ದಿಕ್ಕೂ ಪರವಾಗಿಲ್ಲ, ಮೂರನೇ ದಿಕ್ಕು ಸ್ವಲ್ಪ ಸಾಧಾರಣ, ನಾಲ್ಕನೇ ದಿಕ್ಕು ಸ್ವಲ್ಪ ಸ್ವಲ್ಪ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾರೆ. ಯಾವ ದಿಕ್ಕೂ ಕೆಟ್ಟದ್ದಲ್ಲ. ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನಮ್ಮ ಜೊತೆಗೆ ಹಂಚ್ಕೊಬೋದು, ಕಾಮೆಂಟ್ ಮಾಡ್ಬೋದು ಕಮೆಂಟ್ ಬಾಕ್ಸಲ್ಲಿ. ಈ ಎಲ್ಲ ವಿಷಯಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮಸ್ಕಾರ, thank you.